ಯಾರು ಹಿಂಜರಿಯುವಂಥ ಪ್ರಶ್ನೆ ಇಲ್ಲ. ನಿಮ್ಮ ದುಡ್ಡಿಗೆ ಬೆಲೆ ಇದೆ, ದುಡ್ಡಿಗೆ ಸಹ ದುಡ್ಡು ತರಿಸುವಂಥ ವ್ಯವಸ್ಥೆಯಲ್ಲಿ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ನಡೀತದೆ. ಅದು ಎನ್ಕ್ವೈರಿ ಆಗಬೇಕು. ಎನ್ಕ್ವೈರಿಗೆ ಒಂದು ಇಷ್ಟು ಟೈಮ್ ಅಂತ ಇರುತ್ತೆ, ಎಷ್ಟೇನು ಇದಿದೆ. ನಾನು ಅದಕ್ಕೆ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಅದು ಆ card, I D card Gopalakrishna ನಾಯಕರು I D card immediately ಬರಂಗೆ ಆಗಬೇಕು ಒಂದು. ಮುಂದೆ ಅವ್ರು ಸಿಕ್ಸ್ಟಿ ಫೋರ್ ಏನು ಅರ್ಜಿ ಕೊಡ್ತಾರೆ, ಅದು ನೀವೊಂದು ಕಾಪಿ ಕೊಡ್ತಾರೆ, ಅದ್ರ ಮೇಲೆ ಎನ್ಕ್ವೈರಿ ಇಮಿಡಿಯೇಟ್ಲಿ ಶುರುವಾಗಬೇಕು. ನಮ್ಮ ಮೇಡಮ್ ಅವರು ಇದ್ದಾರೆ, ಅಂಶ ನೀವು ಇದ್ದೀರಿ. ಇಲ್ಲಿ ಡಿಲೇ ಮಾಡೋಂಥ ಪ್ರಶ್ನೆ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ಬಡವರು ಇದ್ದಾರೆ, ಭಾಳ ಜನ ಕಷ್ಟಪಟ್ಟು ದುಡ್ಡು ಕಟ್ಟಿರುವಂಥದ್ದು. ಅವರ ಬದುಕಿಗೆ ಬೆಳಕಾಗ್ಬೇಕು ಬಿಟ್ಟರೆ ನಾವು ಅದು ಹಾಳು ಮಾಡುವಂಥದ್ದಲ್ಲ. ಅದು ಈಗ ಆಗೋಗಿದೆ. ಇದು ನೋಡಿ, ಜವಾಬ್ದಾರಿ ಏನಂದರೆ ನೀವು ಅಷ್ಟೇ, ಈ ಗೌಡ್ರು ಹೇಳ್ದಂಗೆ ಅವ್ರು ಯಾರು ಈಗ ಸೊಸೈಟಿಯಲ್ಲಿ ಹೋಗೋದು, ಅವನಿಗೆ ಅವನ ಜವಾಬ್ದಾರಿ ಕೊಟ್ಬಿಡೋದು, ಕಾರ್ಯದರ್ಶಿ ಜವಾಬ್ದಾರಿ ಕೊಟ್ಬಿಡೋದು. ಎಷ್ಟು ಬೇಕು ಅವನ ದುಡ್ಡು ಕೊಟ್ಟಾಗೆ ತಗೋಬಿಡೋದು. ಅವ ಅಲ್ಲಿ ಒಂದು ಲಕ್ಷ ಎಕ್ಸ್ಟ್ರಾ ಬರ್ಕೊಂಡು ನಿಮ್ಮ ಲೆಕ್ಕದಲ್ಲಿ ಬರೆದು ಲೋನ್ ಹಾಕಿ ಕೊಡ್ತಾನೆ ಅವನು. ನೀವು ಸ್ವಲ್ಪ ಇನ್ನೂ ಯಾವ ಕಾಲದಲ್ಲಿ ಇದ್ದೀರಿ ಮಕ್ಕ ನೀವೆಲ್ಲ? ಇನ್ನೂ ಹಳೆ ಕಾಲದಲ್ಲೇ, ಇನ್ನೂ ಅಪ್ಪ ನೆಟ್ಟಿದ್ದ ಆಲ್ ಮರದಲ್ಲೇ ಜೋತ್ಗಳು ಬಿದ್ದಂಗೆ ಇದ್ದೀರಪ್ಪ. ಇವಾಗ ಯಾರನ್ನೂ ನಂಬಕ್ಕಾಗೋದಲ್ಲ. ಇಲ್ಲಿ ಹೇಳೋದ್ ಕೇಳಿ, ಮೊನ್ನೆ ಒಬ್ಬ ಬಂದಿದ್ದಾನೆ, ಒಬ್ಬ ಅಡಿಕೆ ತಗೊಂಡಿದ್ದಾನೆ, ಒಂದು ಹತ್ತು ಲಕ್ಷ ರೂಪಾಯಿ ಅಡಿಕೆ ತಗೊಂಡ, ಚೆನ್ನಾಗಿ ಕೊಟ್ಟ, ದುಡ್ಡೇ ಕೊಟ್ಬಿಟ್ಟ. ಮತ್ತೊಂದು ಸರಿ ಬಂದ, ಮತ್ತೊಂದು ಸರಿ ತಗೊಂಡ, ಮತ್ತೊಂದು ಸರಿ ಬಂದು ಐವತ್ತು ಲಕ್ಷ ಎತ್ಕೊಂಡು ಹೋದವ. ಆಮೇಲೆ ನೋಡಿದ್ರೆ ಅವನು ಬರಲೇ ಇಲ್ಲ, ಅವ ಐವತ್ತು ಲಕ್ಷ ಎತ್ಕೊಂಡು ಹೋದ. ಅಂದ್ರೆ ಮೋಸ ಮಾಡ್ತಾರೆ. ಮೋಸ ಅಂದ್ರೆ ಇವತ್ತು ಇದ್ದೇ ಇರುತ್ತೆ, ಅದಕ್ಕೆ ನೀವು ನಂಬಕ್ ಹೋಗ್ಬಾರ್ದು ಅಂತ ಹೇಳಿದ್ರು. ಯಾವುದೇ ನೀವು ಬ್ಯಾಂಕ್ ವ್ಯವಹಾರಗಳನ್ನ ಬ್ಯಾಂಕ್ ವ್ಯವಹಾರಗಳನ್ನ ಪರ್ಫೆಕ್ಟ್ ಆಗಿ ಮಾಡ್ಕೊಳ್ಳಿ. ಈಗ ಯಾವುದೇ ಲೋನ್ ಆದ್ರೆ ನಿಮ್ಗೆ ಎಷ್ಟಿದೆ ಅಷ್ಟೇ ಇದು ಮಾಡ್ಕೊಳ್ಳಿ. ಅವ್ರ ಕೈ ಕೊಟ್ಟು ಸೈನ್ ಹಾಕ್ಸ್ಕೊಂಡು ನೀವು ಯಾವ ಏನ್ ಬೇಕಾದ್ರೂ ಮಾಡಿ ಅಂತ ಕೊಡೋದು. ಈಗ ಏನಾಗಿದೆ, ಅದು ಆ ಥರ ಮಾಡಿದ್ರಿಂದಲೇ ಇವತ್ತು ಈ ಸೊಸೈಟಿಯಲ್ಲಿ ಹಾಗೆ ಮಾಡಿದ್ರು. ಇವರೆಲ್ಲರೂ ಸೇರ್ಕೊಂಡ್ರು. ಬಹುಶಃ ಪಾಪ ಮೆಂಬರ್ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ.
ಸೆಲ್ಫ್ ಚೆಕ್ ಸೈನ್ ಮಾಡಿಬಿಟ್ರು, ಡ್ರಾ ಮಾಡ್ಕೊಂಡ.
ಹಾ, ಸೆಲ್ಫ್ ಚೆಕ್ ಚೇಂಜ್ ಮಾಡಿ ಕೊಟ್ಬಿಟ್ರೆ ಅವ ಎಷ್ಟು ಬೇಕೋ ಬರ್ಕೊಂಡ ಅಥವಾ ಡ್ರಾ ಮಾಡ್ಕೊಂಡ ನಿಮ್ಮ ಹೆಸರು ಲೋನ್ ಬರ್ದ. ನಿಮ್ಗೆ ಏನ್ ಬುದ್ಧಿ ಇಲ್ವಾ ನಿಮ್ಗೆ? ಯಾವ ಕಾರಣಕ್ಕೂ ಕಾರ್ಡ್ ಯೂಸ್ ಮಾಡಿ, ಇನ್ನು ಯಾವ ಕಾರಣಕ್ಕೂ ಚೆಕ್ಗೆ ಬರೆದ್ರೆ ಅಮೌಂಟ್ ಬರೆದು ಬಿಡಿ. ಎಷ್ಟು ಅಮೌಂಟ್ ಅಂತ ನೀವು ಬರೆದು ಬಿಡಿ, ಅವ ಏನು ತಗೊಳಕ್ಕಾಗಲ್ಲ, ನಿಮಗೇನು ಗೊತ್ತಾಗಲ್ಲ ಅಂತ ಅವ ಏ ಹೆದರಬೇಡಿ ಅಂತ ಸೆಕ್ರೆ ಹೇಳಿ ಸೆಕ್ರೆಟರಿಗಳು ನಂಬ್ತೀರಿ.
ಬರೋದು ಇವರೇ ಹೋಗಿ ತಗೊಂಡ್ಬರ್ಬೇಕು.
ಅವ್ರು ಕೆಲವರು ಎಲ್ಲರೂ ಇರೋದಲ್ಲ, ಅದ್ರಲ್ಲಿ ಒಬ್ಬ ಯಾವನೋ ಇದ್ದೇ ಇರ್ತಾನೆ, ಅವನ ತಲೆ ತಿನ್ನೋದು ಏನಿರ್ತೋ ಗೊತ್ತಿಲ್ಲ. ಪಾಪ ಅವನಿಗೆ ಏನ್ ಮಾಡಿದ್ರು, ಇಷ್ಟು ಕೊಡು ಇಷ್ಟು ಕೊಡು ಅಂತ ಹೇಳಿ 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 ಅವ ಏನ್ ಮಾಡ್ತಾನೆ ಲಾಸ್ಟಿಗೆ ನನಗೇನಾಗ್ಬೇಕಂತೇಳಿ ಅವನು ಇವ್ರಿಗೆ ಅರ್ಧ ಹೊಡೆದು ಅವನು ಅರ್ಧ ಹೊಡೆದು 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 ತಿಂದು ಹೋಗ್ಬಿಟ್ಟಿರ್ತಾನೆ ಅವನು. ಈ ತರ ಆಗಿದೆ. ನಿಮಗೆ ವ್ಯವಸ್ಥಿತ ಆಗಬೇಕು. ಗೌಡರು ನಾವು ಇದು ಒಂದೇ ಅಲ್ಲ, ಆರು ಮೂರ್ನಾಲ್ಕು ತಿಂಗಳು ಐದು ತಿಂಗಳಿಂದಲೂ ಸಹ ನಾನು ಚರ್ಚೆ ಮಾಡಿದ್ದೀನಿ, ನಮ್ಮ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿದ್ದೀವಿ. ನಾವೇನು ಸುಮ್ಮನೆ ಏನು ಕೂತೋರಲ್ಲ, ನಾವು ಸಹ ಅವ್ರಿಗೆ ನಿಮ್ಗೆ ಏನಾದ್ರು ವ್ಯವಸ್ಥೆ ಆಗಬೇಕು, ನಿಮಗೆ ದುಡ್ಡು ಬರಂಗೆ ಮಾಡಬೇಕು ಅನ್ನೋದನ್ನ ಗೌಡ್ರ ಹತ್ರ ನಾವು ಅವತ್ತಿಂದಲೂ ಮಾತಾಡ್ತಾ ಇದ್ದೀವಿ. ನಾನೇನು ಹಾಗೆ ಕೂತಿಲ್ಲ. ಹಾಗಾಗಿ ಇವತ್ತಿನ ಮುಂದಿನ ಇದರಲ್ಲಿ ನಮ್ಮ ದಿಟ್ಟವಾದಂಥ ಹೆಜ್ಜೆ ಇಡ್ತೀವಿ. ನಿಮಗೆ ಸಿಗುವಂಥ ಸೌಲಭ್ಯಗಳನ್ನ ಕೊಡಿಸುವ ರೀತಿಯಲ್ಲಿ ಎಲ್ಲ ಪ್ರಯತ್ನವನ್ನು ಹಾಕ್ತಾ ಇದ್ದೀವಿ. ಬಿಡೋದೇ ಇಲ್ಲ ನಾವು, ಅಷ್ಟು ಸುಲಭ ಅವ್ರನ್ನ ಬಿಡೋದಿಲ್ಲ. ಮುಂದೆ ಏನಾಗ್ಬೇಕು ಅನ್ನೋದು ಸಿಕ್ಸ್ಟಿ ಫೋರ್ ಅಲ್ಲಿ ಗೊತ್ತಾಗುತ್ತೆ. ಅದು ಅಷ್ಟು ಸುಲಭ ಬಿಡೋಲ್ಲ. ಯಾಕಂದ್ರೆ ಇವ್ರು ಎಲ್ಲರಿಗೂ ಗೊತ್ತಿರ್ತದೆ, ಅವರಿಗೆ ಗೊತ್ತಿದ್ದೇ ಮಾಡಿದ್ದಾರೆ ಎಲ್ಲರೂ. ಹಾಗಾಗಿ ಇದೆಲ್ಲ ಸಮಸ್ಯೆ ಆಗಿದೆ. ನೀವು ಅರ್ಥ ಮಾಡ್ಕೊಳ್ಳಿ. ಯಾರೋ ಒಬ್ಬರು ಕೂಗಿದ್ರು ಅಂದ್ಕೊಳ್ಳಿ, ಹೋ ಹೌದಾ ಅವರೇ ಅಂತ ಕೂತ್ಬೇಕು, ಆತ ಅಲ್ಲ. ಇನ್ನು ಮೇಲೆ ವ್ಯವಹಾರ ಮಾಡ್ಬೇಕಾದ್ರೆ ಶೆಟ್ಟರ್ ಅವರಿಗೆಲ್ಲ ಹೇಳಿ, ವ್ಯವಹಾರ ಮಾಡ್ಬೇಕಾದ್ರೆ ಇನ್ನು ಬ್ಯಾಂಕ್ ವ್ಯವಹಾರ ಹೇಳ್ದಲ್ಲ, ಕಾಯಿನ್ ಏನು ಕೊಡಿ ಇಟ್ಕೊಂಡಿದ್ದಾರಲ್ಲ, Card, A T M card ಅದು ಮಾಡ್ಕೊಳ್ಳಿ. ಅದ್ರಲ್ಲಿ ನಿಮ್ಗೆ ಎಷ್ಟು ಬೇಕಾ ಬಿಡ್ಸ್ಕೊಂತ ಬರ್ಬೋದು, ಆ ಥರ ಮಾಡ್ಕೋಬೇಕು. ಚೆಕ್ ಚೆಕ್ ಪಾಪ ಕೆಲವರಿಗೆ ಗೊತ್ತಾಗೋದಿಲ್ಲ. ಅದನ್ನ ಯಾರೋ ಹೋಗಿ ಸೈನ್ ಮಾಡೋ ಅಂತ ಮಾಡಿಕೊಟ್ಟು ಬಿಟ್ರೆ ಅವ ಐದು ಲಕ್ಷ ಬರೋ ಹತ್ತು ಲಕ್ಷ ತಿಂದಿದ್ದ. ಈಗ ಅದ್ರಲ್ಲಿ ಎಷ್ಟೆಷ್ಟು ಬರ್ಕೊಂಡು ತಿಂದ ಅನ್ನೋದು ಎಷ್ಟು ಹೇಗೆ ಯಾರೋ ಅವ್ರಿಗೆ ಗೊತ್ತಿಲ್ಲ. ಅಷ್ಟನ್ನು ನಾವು ತಪ್ಪಿಸ್ಬೇಕಲ್ಲ. ಅದಕ್ಕೆ ನಿಮ್ದೆಲ್ಲರೂ ಸಹಕಾರ ಇರಲಿ, ಖಂಡಿತ ಜವಾಬ್ದಾರಿ ಇದೆ. ಗೌಡ್ರು ಹೇಳಿದಂಗೆ ಈ ವರ್ಷದ ಇದೇನಿದೆ ಡ್ಯೂ ಆಗೋಕ್ಕಿಂತ ಮುಂಚೆ ಕಟ್ಟಿ ಮುಂದೆ ಏನು ಮಾಡಬೇಕು ಅದು ಮಾಡೋ ಜವಾಬ್ದಾರಿ ನಾವು ಹೇಳಿದ್ದಾರೆ, ಮಾಡ್ಕೊಡ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಡಿ ಸಿ ಸಿ ಬ್ಯಾಂಕು ಭದ್ರವಾಗಿದೆ, ಗಟ್ಟಿಯಾಗಿದೆ. ಯಾವುದೋ ಒಂದು ಒಬ್ಬೊಬ್ಬರು ಈ ಥರ ಮಾಡಿದ್ರಿಂದ ನಮಗೆ ಸಮಸ್ಯೆ ಆಗಿದೆ ಬಿಟ್ಟರೆ ಬೇರೆ ಏನಿಲ್ಲ. ಈ ತಾಲೂಕಲ್ಲಿ ಎಲ್ಲೂ ಆಗಿಲ್ಲ. ನೆಲ್ಲೂರು ಪಂಚಾಯತ್ಗೆ ನೆಲ್ಲೂರು ಸೊಸೈಟಿ ಬಿಟ್ಟರೆ ಅಲ್ಲೊಂದು ಮೂವತ್ನಾಲ್ಕು ಮೂವತ್ತೈದು ಲಕ್ಷ, ಆಮೇಲೆ ಬರೂರಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಬಿಟ್ಟರೆ ಅವರೆಲ್ಲ ದುಡ್ಡು ಕಟ್ಟಿದ್ದಾರೆ. ಅದೇ ಮೆಂಬರೇ ಕಟ್ಟಿದ್ದಾರೆ, ಬೇರೆ ಯಾರು ಕಟ್ಟಿಲ್ಲ. ಯಾರು ದುಡ್ಡು ಸೆಕ್ರೆಟರಿ ಮೋಸ ಮಾಡಿದ್ದಾನೆ ಆ ಇರೋ ಮೆಂಬರ್ಗಳು ಅವರೇ ಐದೈದು ಲಕ್ಷ ರೂಪಾಯಿ ಹಾಕಿ ಕಟ್ಟಿ ಮೊನ್ನೆ ಕ್ಲಿಯರ್ ಮಾಡ್ಕೊಂಡಿದ್ದಾರೆ. ಹಾಗೆ ಇವರು ಮಾಡಬೇಕಾಗಿತ್ತು, ಇವರು ಪಲಾಯನ ಮಾಡಿದ್ದಾರೆ, ಯಾರು ಬರುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಅವ್ರ ಮುಂದೆ ನೀವು ಯಾವುದು ಮಾತಾಡಕ್ಕೆ ಹೋಗಬೇಡಿ. ಮುಂದೆ ಮಾತಾಡೋದು ಎದುರು ಪೊಲೀಸ್ ಇಲಾಖೆ ಇದೆ, ನಮ್ಮ ಜವಾಬ್ದಾರಿ ಇದೆ, ನಾವು ಮಾತಾಡ್ತೀವಿ, ಸರಿನಾ? ಇಷ್ಟು ಮಾಡೋಕೆ ಅವಕಾಶ ನಾವು ಕೊಡ್ತೀವಿ. ನಾವು.